ಪ್ರಿಯ ವೀಕ್ಷಕರೇ, Alemari manasu motivation Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾನು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಗಂಗೋಡಿ ಗ್ರಾಮದಲ್ಲಿ ಇದ್ದೀನಿ. ಇಲ್ಲಿ ಟೊಮೊಟೊ ಸಸಿ ನೆಡಲು ಹೊಲವನ್ನು ಉತ್ತು ಹಸ ಮಾಡಿಕೊಂಡಿದ್ದಾರೆ. ಅಲ್ಲಿ ಬೆಡ್ ಮಾಡಿಕೊಂಡು ಯಾವ ರೀತಿ ಮಲ್ಚಿಂಗ್ ಪೇಪರ್ನ ಹಾಕಿ ಸಸಿ ನೆಡ್ತಾರೆ ಅನ್ನೋದನ್ನು ತಮಗೆ ತೋರಿಸೋದಕ್ಕೆ ಕಾರಣದಿಂದ ಈ ವಿಡಿಯೋವನ್ನು ಮಾಡ್ತಾರೆ. ಚೆನ್ನಾಗಿ ಟ್ರ್ಯಾಕ್ಟ್ರಲ್ಲಿ ಮೊದಲು ಉಳುಮೆ ಮಾಡಿಬಿಡ್ತಾರೆ. ಎರಡು ಎರಡು ಮೂರು ಬಾರಿ ಚೆನ್ನಾಗಿ ನುಣ್ಣಗೆ ಬರುವಂಗೆ ಉಳುಮೆ ಮಾಡಿಬಿಡ್ತಾರೆ. ಉಳುಮೆ ಮಾಡಿದ್ಮೇಲೆ ಈ ನಾಲ್ಕೂವರೆ ಅಡಿ ನಾಲ್ಕೂವರೆ ಅಡಿಗೆ ಒಂದೊಂದು ಪಟ ಮಾಡ್ಕೋತಾರೆ. ಪಟ ಅಂದರೆ ಒಂದು ನಾಲ್ಕೂವರೆ ಅಡಿಗೆ ಒಂದು ಬೆಡ್ ಬರಬೇಕು. ಇಲ್ಲಿ ಇಲ್ಲಿ ನೋಡಿ, ಬೆಡ್ ಅಂದರೆ ಇದು. ಇಲ್ಲಿ ಈ ಬೆಡ್ ಮೇಲೆ ಇದನ್ನು ಕೂರಿಸಿದ್ದಾರೆ ನೋಡಿ, ಏನು ಲ್ಯಾಟ್ರಲ್ ಅಂತಾರೆ ಇದನ್ನು, ಡ್ರಿಪ್ ಲ್ಯಾಟ್ರಲ್. ಕಪ್ಪಗಿದೆಯಲ್ಲ ಲೈನ್ ಇದು, ಆ ಪೈಪು, ಆ ಚಿಕ್ಕದು ಮುಕ್ಕಾಲು ಇಂಚಿನ ಪೈಪ್ ಇದೆಯಲ್ಲ, ಅದು ಲ್ಯಾಟ್ರಲ್, ಡ್ರಿಪ್ ಲ್ಯಾಟ್ರಲ್ ಅಂತ ಕರೀತಾರೆ. ಈ ಡ್ರಿಪ್ ಲ್ಯಾಟ್ರಲ್ಗೂ ಇನ್ನೊಂದಿರ್ತಕ್ಕಂಥ ಡ್ರಿಪ್ ಲ್ಯಾಟ್ರಲ್ಗೂ ಮಧ್ಯದಲ್ಲಿ ನಾಲ್ಕೂವರೆ ಅಡಿ ಡಿಸ್ಟೆನ್ಸ್ ಇರ್ತದೆ. ಅಂದರೆ ಈ ನಾಲ್ಕೂವರೆ ಅಡಿ ನಾಲ್ಕೂವರೆ ಅಡಿಗೆ ಒಂದೊಂದು ಬೆಡ್ ಮಾಡ್ತಾರೆ. ಈ ಬೆಡ್ ಮಾಡೋದು ಹೆಂಗೆ ಅಂದರೆ, ಟ್ರ್ಯಾಕ್ಟ್ರಲ್ಲಿ ಚೆನ್ನಾಗಿ ಉಳುಮೆ ಮಾಡಾದ್ಮೇಲೆ ಈ ಬೆಡ್ ಮಾಡೋದಕ್ಕೆ ಒಂದು ಸಪ್ರೇಟ್ ಒಂದು ಚಿಕ್ಕದು ಮಿನಿ ಟ್ರ್ಯಾಕ್ಟ್ರ್ ಬರುತ್ತೆ, ಅದಕ್ಕೊಂದು ಅಟ್ಯಾಚ್ಮೆಂಟ್ ಇರುತ್ತೆ, ಅದನ್ನು ಹಾಕ್ಕೊಂಡು ಈ ರೀತಿ ಬೆಡ್ ಮಾಡ್ತಾರೆ. ಆ ಬೆಡ್ ಮೇಲೆ ಈ ರೀತಿ ಡ್ರಿಪ್ ಲೈನರ್ ಅಂದರೆ ಲ್ಯಾಟ್ರಲ್ನ ಹಾಕ್ತಾರೆ. ಲ್ಯಾಟ್ರಲ್ ಹಾಕ್ಬಿಟ್ಟು ನೋಡಿ, ಇಲ್ಲಿ ಬೆಳ್ಳಗೆ ಕಾಣ್ತಾ ಇದೆ ನೋಡಿ, ಬೆಳ್ಳಗೆ ಕಾಣ್ತಾ ಇದೆಯಲ್ಲ, ಇದೆಲ್ಲ ಗೊಬ್ಬರ. ಇದು ಅರಳು ಗೊಬ್ಬರ, ಗ್ರ್ಯಾನ್ಯುಲರ್ ಗೊಬ್ಬರ ಗೊಬ್ಬರ ಇದು. ಈ ಗ್ರ್ಯಾನ್ಯುಲರ್ ಗೊಬ್ಬರ ಅಂದರೆ ಕೆಮಿಕಲ್ ಗೊಬ್ಬರ, ಟ್ವೆಂಟಿ ಟ್ವೆಂಟಿ, ಹತ್ತು ಇಪ್ಪತ್ತಾರು, ಹತ್ತೊಂಬತ್ತು ಹತ್ತೊಂಬತ್ತು ಹತ್ತೊಂಬತ್ತು, ಹೀಗೆ ಯಾವ ಬೆಳೆಗೆ ಯಾವ ಗೊಬ್ಬರ ಬೇಕೋ ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಬೆಡ್ ಮೇಲೆ ಹಾಕ್ಕೊಂಡು ಹೋಗ್ತಾರೆ. ಈ ರೀತಿ ಲ್ಯಾಟ್ರಲ್ ಹಾಕ್ಕೊಂಡು, ಲ್ಯಾಟ್ರಲ್ ಹಾಕಿದ ಮೇಲೆ ಏನು ಮಾಡ್ತಾರೆ, ಲ್ಯಾಟ್ರಲ್ ಹಾಕಿದ ಮೇಲೆ ಇವರು ಈ ಪೇಪರ್ನ ಹಾಕೋತಾರೆ. ಅದನ್ನು ಮಲ್ಚಿಂಗ್ ಪೇಪರ್ ಅಂತ ಕರೀತಾರೆ. ಈ ಮಲ್ಚಿಂಗ್ ಪೇಪರು ಯಾವುದು ಅಂತ ಇಲ್ಲಿ ಹಾಕ್ತಾ ಇದ್ದಾರೆ, ತೋರಿಸ್ತೀನಿ ಸ್ನೇಹಿತರೆ, ಬನ್ನಿ ಯಾವ ರೀತಿ ಈ ಮಲ್ಚಿಂಗ್ ಪೇಪರು ಹಾಕ್ತಾರೆ ಅಂತೇಳಿ ಗೊತ್ತು ನೋಡಿ ಸ್ನೇಹಿತರೆ, ಇಲ್ಲೇ ಗೊತ್ತಾಗುತ್ತೆ. ಇದು ಮಲ್ಚಿಂಗ್ ಪೇಪರು ಹಾಕ್ತಾ ಇರ್ತಕ್ಕಂಥದ್ದು. ಇದು ಮಲ್ಚಿಂಗ್ ಪೇಪರು. ಮಲ್ಚಿಂಗ್ ಪೇಪರ್ನ ಈ ರೀತಿ ಹಾಕೊಂಡು ಹೋಗ್ತಾರೆ.
ನೋಡಿ, ಈ ರೀತಿ ಮಲ್ಚಿಂಗ್ ಪೇಪರ್ ಹಾಕ್ಕೊಂಡು ಹೋಗ್ತಾರೆ. ಮಲ್ಚಿಂಗ್ ಪೇಪರ್ ಹಾಕ್ಕೊಂಡು ಗಾಳಿಗೆ ಆರದೇ ಇರಲಿ ಅಂತೇಳಿ ಮಧ್ಯ ಮಧ್ಯೆ ಒಂದು ಹತ್ತತ್ತಡಿಗೆ ಮಣ್ಣನ್ನು ಏರ್ಸ್ಕೋತಾರೆ, ಗಾಳಿಗೆ ಆರದೇ ಇರಲಿ ಅಂತೇಳಿ. ಈ ರೀತಿ ಮಣ್ಣನ್ನು ಆ ಪೇಪರ್ ಮೇಲೆ ಏರ್ಸ್ಕೋತಾರೆ. ಏರ್ಸ್ಕೊಂಡ್ಮೇಲೆ ಕೊನೆಯಲ್ಲಿ ಆ ಸಾಲು ಮುಗಿದ್ಮೇಲೆ ಏಕ ಎರಡು ಸಾಲಿನಲ್ಲೂ ಪೇಪರ್ನ ಎರಡು ಸಾಲ್ಗೂ ಗಾಳಿಗೆ ಆರ್ದಂಗೆ ಮಣ್ಣನ್ನು ಅದಕ್ಕೆ ಗುದ್ದಲಿ ಅದ್ಕೊಂಡು ಬರ್ತಾರೆ. ಅಲ್ಲಿಗೆ ಈ ಮಲ್ಚಿಂಗ್ ಪೇಪರ್ನ ಕವರ್ ಮಾಡ್ದಂಗೆ ಆಗುತ್ತೆ. ನೋಡಿ, ಈಗ ಇಲ್ಲಿ ಮಲ್ಚಿಂಗ್ ಪೇಪರ್ನೆಲ್ಲ ಕವರ್ ಮಾಡಿರ್ತಕ್ಕಂಥದ್ದು ಇದು. ಈ ಮಲ್ಚಿಂಗ್ ಪೇಪರ್ ಕವರ್ ಮಾಡಿರೋದ್ರ ಜೊತೆಗೆ ಇನ್ನೊಂದು ಗಮನಿಸಿ, ಇಲ್ಲಿ ಈ ಮಲ್ಚಿಂಗ್ ಪೇಪರ್ನಲ್ಲಿ ಪ್ರತಿಯೊಂದು ತೂತ ತೂತಗಳಾಗಿವೆ, ರೌಂಡ್ ರೌಂಡ್ ತೂತ. ಅಂದರೆ ಒಂದೂವರೆ ಅಡಿ ಎರಡು ಅಡಿಗೆ ಅವ್ರಿಗೆ ಹೆಂಗೆ ಯಾವ್ಯಾವ ಬೆಳೆಗೆ ಹೆಂಗೆ ಹೆಂಗೆ ಬೇಕೋ ಆ ರೀತಿ ತೂತ ಮಾಡ್ಕೊಂಡಿರ್ತಾರೆ. ಈ ತೂತದಲ್ಲಿ ಇಲ್ಲಿ ಸಸಿನ ನೆಡ್ತಾರೆ. ನೆಡೋಕ್ಕೂ ಮುಂಚೆ ಈ ಲ್ಯಾಟ್ರಲ್ ಪೈಪ್ ಇದೆಯಲ್ಲ ಡ್ರಿಪ್ದು, ಈ ಲ್ಯಾಟ್ರಲ್ ಪೈಪ್ನಲ್ಲಿ ನೀರನ್ನು ಹಾಯಿಸ್ಕೋತಾರೆ. ಆಮೇಲೆ ಟೊಮೆಟೊ ಸಸಿ ಆಗ್ಬೋದು, ಮೆಣಸಿಗೆ ಸಸಿ ಆಗ್ಬೋದು, ಮೆಣಸಿನ್ಕಾಯಿ ಸಸಿ ಆಗ್ಬೋದು, ಅದನ್ನು ನೆಡ್ತಾ ಹೋಗ್ತಾರೆ. ಇದು ಉಳುಮೆ ಮಾಡಿ ಪಟ ಮಾಡಿ ಡ್ರಿಪ್ ಲ್ಯಾಟ್ರಲ್ ಹಾಕಿ ಮಲ್ಚಿಂಗ್ ಪೇಪರ್ ಹಾಕಿ ತೂತ ಕೊರೆದು ಸಸಿ ನೆಡುವಂಥ ವಿಧಾನ ಸ್ನೇಹಿತರೆ. ಈ ವಿಧಾನವನ್ನೆಲ್ಲ ನೋಡಿ. ಈಗ ಆ ಗಾಳಿಗೆ ಎಲ್ಲ ಆರ್ತಾ ಇದೆಯಲ್ಲ, ಆ ಗಾಳಿಗೆ ಆರ್ದಂಗೆ ಇವರು ಮಣ್ಣೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಅಲ್ಲಿ ಪೇಪರ್ ಹಾಕಿದ್ದಾರೆ. ಪೇಪರ್ ಹಾಕಿದ್ಮೇಲೆ ಗಾಳಿಗೆ ಆರ್ದಂಗೆ ಮಣ್ಣೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ನೋಡಿ, ಇವ್ರಿಗೂ ಅಷ್ಟೇ ಮಣ್ಣೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಮಲ್ಚಿಂಗ್ ಪೇಪರ್ನ ಎರಡೂ ಕಡೆ ಬಿಗಿಯಾಗಿ ಕೂತ್ಕೋಬೇಕು, ಅದು ಬೆಳೆ ಆಗೋ ತನಕ ಹಾಗೇ ಇರಬೇಕು. ಆ ರೀತಿ ಏರ್ಸ್ಕೊಂಡು ಹೋಗ್ತಾ ಇದ್ದಾರೆ ಸ್ನೇಹಿತರೆ. ಇದು ಮಲ್ಚಿಂಗ್ ಪೇಪರ್ನ ಹಾಕಿ ನಾಟಿ ಮಾಡೋ ವಿಧಾನ. ನೋಡಿ, ಆ ಕಡೆ ಅಲ್ಲಿಂದ ಮಲ್ಚಿಂಗ್ ಪೇಪರ್ ಹಾಕೊಂಡು ಬರ್ತಾ ಇದ್ದಾರೆ ಅವರು.
ಹಾಕೊಂಡು ಬರ್ತಾ ಇದ್ದಾರೆ. ಈಗ ಎರಡು ಸಾಲಿಗೆ ಹಾಕಿದ್ದಾರೆ, ಮೂರನೇ ಸಾಲಿಗೆ ಹಾಕ್ತಾ ಇದ್ದಾರೆ ಮಲ್ಚಿಂಗ್ ಪೇಪರ್ನ. ಇವು ಹಾಕದೇ ಇರ್ತಕ್ಕಂಥ ಪಟಗಳಿವು. ಇವು ಮಲ್ಚಿಂಗ್ ಪೇಪರ್ ಹಾಕಿರುವಂಥದ್ದು. ಮಧ್ಯ ಹೋಲ್ಗಳು ಮಾಡಿದಾರಲ್ಲ, ಈ ಹೋಲು ನಾಟಿ ಸಸಿಗಳನ್ನ ನಾಟಿ ಮಾಡೋದಕ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು. ಒಳಗಡೆ ಡ್ರಿಪ್ ಲ್ಯಾಟ್ರಲ್ ಇರುತ್ತೆ, ಆ ಪೈಪ್ ಮೂಲಕ ನೀರು ಹೋಗುತ್ತೆ ಡ್ರಿಪ್ಪಿಂದ. ಆ ಒಂದು ಲ್ಯಾಟ್ರಲ್ ಎಂಡನ್ನು ಡ್ರಿಪ್ ಪೈಪ್ ಹೋಗಿರ್ತದಲ್ಲ, ಅದಕ್ಕೆ ಜಾಯಿನ್ ಮಾಡ್ತಾರೆ. ಮೋಟ್ರ್ ಆನ್ ಮಾಡಿದಾಗ ಬೋರ್ವೆಲ್ದು ಡ್ರಿಪ್ ಮೂಲಕ ನೀ ಡ್ರಿಪ್ ಪೈಪ್ ಲೈನ್ ಮೂಲಕ ನೀರು ಬರುತ್ತೆ. ಇದು ವಿಧಾನ.
ಇಲ್ಲಾಂದ್ರೆ ಹೇಗೆ ಹಾಕ್ತಾರೆ, ಇಲ್ಲ ಹತ್ತು ಅರವತ್ತೆಂಟು ಹಾಕ್ತಾರೆ.
ಹತ್ತು ಅರವತ್ತೆಂಟು ಹಾಕ್ತೀರಾ? ನೋಡಿ, ಇಲ್ಲಿ ನೀವು ಕಾಣ್ತಾ ಇರ್ತದ ಕಾಣ್ತಾ ಇರುವಂಥದ್ದು ನರ್ಸರಿಯಿಂದ ತಂದಿರತಕ್ಕಂಥ ಸಸಿಗಳಿರ್ತಕ್ಕಂಥ ಟ್ರೇ.
ಹೂವು ಹೂವು ಸಿಕ್ಕಣ್ಣ.
ಇವು ಸೇವಂತಿಗೆ ಸಸಿಗಳು. ಈ ನರ್ಸರಿಯಿಂದ ತಂದದನ್ನು ಹೀಗೆ ತಗೊಂಡು ಈ ಹೋಲ್ನಲ್ಲಿ ಹೀಗೆ ಸಿಗಿಸಿ ಎರಡು ಇಂಚು ಒಳಗಡೆ ನಾಟಿ ಮಾಡ್ತಾರೆ. ಇದು ನಾಟಿ ಮಾಡೋ ವಿಧಾನ. ಈಗಾಗಲೇ ತೋರಿಸ್ದೆ ನೋಡಿ ಸ್ನೇಹಿತರೆ, ಉಳು ಹೇಗೆ ಭೂಮಿನ ಹದ ಮಾಡಿ ಹಸ ಮಾಡಿ ನಂತರ ಮಲ್ಚಿಂಗ್ ಪೇಪರ್ ಹೇಗೆ ಹಾಕ್ತಾರೆ ಅನ್ನೋದನ್ನು ತೋರಿಸ್ದೆ. ಮಲ್ಚಿಂಗ್ ಪೇಪರ್ ಆದಮೇಲೆ ಇಲ್ಲಿ ಮಲ್ಚಿಂಗ್ ಪೇಪರ್ನಲ್ಲಿ ಹೋಲ್ ಇರುತ್ತಲ್ಲ, ಆ ಹೋಲ್ನಲ್ಲಿ ಈ ರೀತಿ ಗಿಡನ ನಾಟಿ ಮಾಡ್ಕೊ ಹೋಗ್ತಾರೆ. ಈ ರೀತಿ ಗಿಡನ ನಾಟಿ ಮಾಡ್ಕೊ ಹೋಗ್ತಾರೆ ನೋಡಿ. ಇದು ನಾಟಿ ಮಾಡಿರ್ತಕ್ಕಂಥದ್ದು. ಈಗ ನೀವು ಕಾಣ್ತಾ ಇರುವಂಥದ್ದು ಆಲೇ ನಾಟಿ ಮಾಡಿರ್ತಕ್ಕಂಥದ್ದು ನೋಡಿ. ಆ ಹೋಲ್ನಲ್ಲಿ ಒಂದೊಂದು ಗಿಡನ ನೆಟ್ಕೊಂಡು ಹೋಗ್ತಾರೆ. ಇದು ಬಂದು ಸೇವಂತಿಗೆ ನಾಟಿ ಮಾಡಿರೋದು. ಈಗ ಒಂದು ಮೂರು ದಿವಸದಲ್ಲಿ ಸೇವಂತಿಗೆ ನಾಟಿ ಮಾಡಿರೋದು ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ನೋಡಿ. ಈ ಡ್ರಿಪ್ ಲೈನ್ ಬಂದಿರ್ತದಲ್ಲ ಲ್ಯಾಟ್ರಲ್ಲು, ಇದು ಬೋರಿಂದ ಬಂದಿರೋ ಪೈಪ್ಗೆ ಅಟ್ಯಾಚ್ ಮಾಡಿರ್ತದೆ. ಇಲ್ಲಿಂದ ನೀರು ಹೋಯ್ತದೆ.